Namaste Chelur news ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ಟೋಲ್ ಪ್ಲಾಜಾ ಗುತ್ತಿಗೆದಾರನಿಗೆ ತರಾಟೆಗೆ ತೆಗೆದುಕೊಂಡ ಬಾಗೇಪಲ್ಲಿ ಶಾಸಕ SN subbareddy. ರಾಷ್ಟ್ರೀಯ ಅಭಿವೃದ್ಧಿ ಪ್ರಾಧಿಕಾರಿಗಳ ಸಮ್ಮುಖದಲ್ಲಿ ಬಾಗೇಪಲ್ಲಿ ಟೋಲ್ ಪ್ಲಾಜಾ ಗುತ್ತಿಗೆದಾರನಿಗೆ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಬಾಗೇಪಲ್ಲಿ ಟೋಲ್ ಪ್ಲಾಜಾನಲ್ಲಿ ನಡೆಯಿತು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸಿರುವ ಪ್ರಯಾಣಿಕರಿಗೆ ಅಗತ್ಯ ಸೌಲಭ್ಯಗಳು ನೀಡದೆ ಟೋಲ್ ಪ್ಲಾಜಾನಲ್ಲಿ ಸುಂಕ ವಸೂಲು ಮಾಡುತ್ತಿರುವ ಗುತ್ತಿಗೆದಾರನಿಗೆ ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳ ಸಮ್ಮುಖದಲ್ಲಿ ಬಾಗೇಪಲ್ಲಿ ಶಾಸಕ SN subbareddy ಮಾತನಾಡಿ, ಸೋಮವಾರವರೆಗೂ ಗಡುವು ನೀಡುತ್ತಿದ್ದೇನೆ, ಅಷ್ಟರೊಳಗೆ ಸರ್ಕಾರದ ನಿಯಮದಂತೆ ಅಗತ್ಯ ಸೌಲಭ್ಯಗಳು ನೀಡಬೇಕು, ಇಲ್ಲವಾದಲ್ಲಿ ಸುಂಕ ವಸೂಲು ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
క్రేన్ రెండు ఉండాల, రెండు వాటర్ ట్యాంకులు ఉండాల, ఒక ICB, ఒక టిప్పర్, ఒక గ్యాడ్ ఉండాలి.
అవును రోలర్ అది క్యాంప్ దగ్గర ఉంది.
క్యాంప్ దగ్గర కాదు, మేము అడిగే క్యాంప్ దగ్గర ఫిక్స్ చేసుకో. నాకు నా టోల్లో ఉండాలంటే చెప్తాను.
మన అంబులెన్స్ ఇక్కడ పెట్రోలింగ్ గాడి రౌండ్ వేస్తాను.
ఏ అప్ప నా నేను దాన్ని అడుగుతా ఉన్నాను. నాకు ఇది మా గవర్నమెంట్ లోకోప సతీష్ జారుకొని చెప్పింటారు. ఇన్ని మీ టోల్లో ఉండాలంట, అన్నుంటే నువ్వు నడుపు, లేదంటే టోల్ ఫ్రీ ఇచ్చేసి అంతే. నువ్వు ఒక రూపాయి కూడా కలెక్షన్ చేయకూడదు అని చెప్పినాను.
మీరు ఫెసిలిటీస్ ఇవ్వలేదంటే ఏం చేస్తారు?
సార్ ఇదే సార్ పెట్రోలింగ్, ఇదే పెట్రోలింగ్ అంబులెన్స్
పంపాపతి ಈ ಫೆಸಿಲಿಟಿ
ప్రశాంత్ సార్
ಪಂಪಾಪತಿ ಈ ಫೆಸಿಲಿಟೀಸ್ ಕೊಟ್ಟರೆ ಅವ್ನು ಟೋಲ್ ಕಲೆಕ್ಷನ್ ಮಾಡ್ಕೋಬೇಕಿಲ್ಲ ಅಂದ್ರೆ ಒಂದು ಗಾಡಿ ಕೂಡ ಟೋಲ್ ಕಲೆಕ್ಷನ್ ಮಾಡಬಾರ್ದು ಅವನು. ನಾನು ನಿಮ್ಗೆ ಈಗಲೇ ಹೇಳಿದ್ದೀನಿ.
ఉంది సార్ మన దగ్గర ఉంది.
ఉందంటే ఎక్కడ? ఆఫీస్లో ఉందా, వేరేస్లో ఉందా?
లేదు, మనం ఏం చేస్తాము, ఒక పెట్రోలింగ్ వెహికల్ మన అరూరు ఉంది కదా, ಒಂದು అరూరు ఇంకా అది
కాదు, పెట్రోలింగ్.
ಏ ಸ್ವಾಮಿ,
పోతుంది సార్ దేవుని ఇంకోటి.
ಈ ಹೈವೇನಲ್ಲಿ ಅನೇಕ ಆಕ್ಸಿಡೆಂಟ್ಗಳಾಗಿ ಪಾಪ ಅನೇಕ ಜನರ ಪ್ರಾಣ ಹೋಗಿದೆ. ಕಳೆದ ಅಧಿವೇಶನದಲ್ಲಿ ನಾನೊಂದು ಪ್ರಶ್ನೆ ಕೇಳಿದ್ದೆ, ಹಿಂಗೆ ಹೈವೇದಲ್ಲಿ ಸೇಫ್ಟಿ ಮೆಜರ್ಸ್ ಇಲ್ದಿರ ಅನೇಕ ಆಕ್ಸಿಡೆಂಟ್ಗಳಾಗ್ತಾ ಇದೆ, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಕೇಳಿದ್ದೆ. ಆವತ್ತು ನಮ್ಮ PW minister ಅವ್ರ ಪರವಾಗಿ HK ಪಾಟೀಲ್ನವರು 3 ತಿಂಗಳಲ್ಲಿ ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ತೀವಿ, ಜಾಗಕ್ಕೆ CE ಅವರು, W ಅವರು, AW ಎಲ್ಲ ಕಲ್ಸ್ಕೊಡ್ತೀವಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ ಅಂತ. ಆ ಪ್ರಕಾರ ಇವತ್ತೆಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಅವರು ನೋಡಿದ್ದಾರೆ. ಇಲ್ಲಿ ಟೋಲಲ್ಲಿ ಏನೇನು ವ್ಯವಸ್ಥೆ ಇರಬೇಕು ನಾವು ಖುದ್ದಾಗಿ ಬಂದು ನೋಡಿದ್ದೀವಿ. ಇಲ್ಲಿ ಒಂದು ಆಂಬುಲೆನ್ಸ್ ಇರಬೇಕು, ಕ್ರೇನ್ ಇರಬೇಕು, ಎಲ್ಲ ವಾಟರ್ ಟ್ಯಾಂಕ್ ಎಲ್ಲ ಇರಬೇಕು ಅಂತ ಅವ್ರಿಗೂ ಸೂಚನೆ ನೀಡಿದ್ದೀವಿ. Then ಟೋಲಿಂದ ನಮ್ಮ ಚಿತ್ರಾವತಿ ಟರ್ನಿಂಗ್ ಅಪ್ ಟು ಸಾಲದ ಮತ್ತು ತಿಮ್ಮಕ್ಕ ತನಕ ಸೆಂಟ್ರಲ್ಲಿ ಸ್ಟೀಲ್ ಬ್ಯಾರಿಕೇಡ್ ಆಗಿ ಈ ಕಡೆಯವ್ರು ಆ ಕಡೆ ಹೋಗ್ಬಾರ್ದು, ಆ ಕಡೆ ಈ ಕಡೆ ಆಗ್ಬಾರ್ದು ಥರ ಮಾಡ್ಕೊಳ್ಳೋಕೆ ಅವರ ಅಧಿಕಾರಿಗೆ ಸೂಚನೆ ನೀಡಿದ್ದೀವಿ. ಅವರು ಇಷ್ಟರಲ್ಲೇ DPR ಸಲ್ಲಿಸಿ ಬೇಗ ಮಾಡಿಕೊಡ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದಾರೆ. ಆ ಪ್ರಕಾರ ಇವತ್ತು ಇಲ್ಲಿ ಮಾತುಕತೆ ಆಗಿದೆ.